ಇದು ಅಮ್ಮರಿಗೆ ಆರಾಮಿಲ್ತನ?
ಹಾಂ, ಆಪ್ರೇಷನ್ ಬೆನ್ನು ಮೂಳೆ ಆಪ್ರೇಷನ್ ಆಗೈತಿ.
ಅದ ಅದ ಹೇಳಿದ್ರಲ್ಲ, ಬೆನ್ಮೂಳೆ ಆಪರೇಷನ್ ಆಗೈತೆ ಅಂದರೆ.
ಹಾಂ, ಬೆನ್ನು ಮೂಳೆ ಆಪ್ರೇಷನ್ ಆಗೈತಿ. ಅದು
ಎಷ್ಟು ದಿನ ಆತ್ರಿ ಈಗ ಮನೆ ತಡ್ಕೊಂಡ್ ಈಗ?
ಒಂದು ಎಷ್ಟು ದಿನ ಆತನಾಗಪ್ಪ? ಹತ್ತನೇ ತಾರೀಕಿಂದ ತಡೆಯೋಣಪ್ಪ, ಒಂಬತ್ತನೇ ತಾರೀಕು. ಹಾಂ, ಒಂಬತ್ತನೇ ತಾರೀಕು ಡಿಸೆಂಬರ್ ಇದೇ ತಿಂಗಳು. ಕೃಷಿ ಕೊಡಕ್ಕಂದ್ರಿ ಬರ್ರಿ.
ಈಗ ಇದು ಇಲ್ಲಿ ಗ್ರಾಮ ಪಂಚಾಯತಿ ಈಗ ಇವು ಸೊಳಕಪ್ದಾಗ ಅದ ಪಿ ಡಿ ಎಲ್ಲ
ಆ ಪುರಸಭೆಯಾಗೆ.
ಪುರಸಭೆ ಐತ್ರಿ?
ಆಮೇಲೆ ಇದು ಈ ಸ ಸರ್ಕಾರದಾಗ ಏನಾರ ಮಾಡೋಣ ಅಂತ ನೋಡಿದೆ, ಆದ್ರೆ ನಮ್ಮದು ಈ ಸೊತ್ತು ಅದೆಲ್ಲ ಆಗಿಲ್ಲ.
ಹಾಂ ರೀ. ಹಾಂ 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 ಹಾಂ
ಈಗ ಅದೆಲ್ಲ ಆಮೇಲೆ ತಾಯಿ ಡೆತ್ ಆಗಿದ್ದಾರೆ, ಅದು ಅವೆಲ್ಲ ತಲೆ ಕೆಡ್ಸ್ಕೊಳ.
ಹಾಂ ರೀ. ಅವೆಲ್ಲ ಈಗ ನೀವು ಮತ್ತೆ ಹೊಸ್ತಮಿಂದ ಎಲ್ಲ ಇದು ಮಾಡ್ಬೇಕು ಈಗ.
ಹ್ಞೂ, ಎಲ್ಲ ಹೊಸ್ದಾಗೆ ಮಾಡ್ಬೇಕು, ಅದು ಆಗದ ಕೆಲಸ ಆಗಿಬಿಟ್ಟದ.
ಹ್ಞೂ ಹ್ಞೂ
ಹಂಗಾಗಿ ಈಗ ಅದ್ರಾಗೆ ಮಾಡಿಸ್ಬೋದಿತ್ತು. ಮಗಳು ಕಾಲೇಜಿಗೆ ಬೇರೆ ಹೋಗ್ತಾಳ್ರೆ, ಆಮೇಲೆ ಇವ್ರದ್ದು ಆಮೇಲೆ ತಾಯಿದು ಇದೆಲ್ಲ ಪ್ರಾಬ್ಲಮ್ ಬಂದು ನೋಡ್ರಿ, ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ.
ಹಾಂ ಹಾಂ ಹಾಂ
ಈಗ ಅದು ಕಂದಾಯ ಕಟ್ಬೇಕು, ಆಮೇಲೆ ಇದೆಲ್ಲ ಮಾಡ್ಬೇಕು, ನೀರು ಬಿಲ್ಲು ಅದೆಲ್ಲ ಕಟ್ಬೇಕು, ಎಲ್ಲ ಸಮಸ್ಯೆ ಇದೆ ನಂದು.
ಹಾಂ.
ಈಗ ಕೊಡ್ತಿದ್ರು ಒಂದು ಮೂರು ಲಕ್ಷ ರೂಪಾಯಿ ಕೊಡ್ತಿದ್ರನ, ಬಟ್ ಅದನ್ನು ಮಾಡಿ
ಹ್ಞೂ ಈ ಸುತ್ತಾಗಿದ್ರೆ ಎಷ್ಟು ಈಗ? ಐದು ಲಕ್ಷ ಎಷ್ಟು
ಐದು ಇಲ್ಲ ಅಂತಲ್ರಿ.
ಹ್ಞೂ, ನಮ್ದು ಅವಾಗ ನಾಲ್ಕೂವರೆ ಆಗಿತ್ತು, ಈಗ ಎಷ್ಟು ಆಗೈತೆ?
ಎಷ್ಟಾಗೈತದು?
ಮೂರುವರೆ ಕೊಡ್ತಾನೆ ಅಂದರು.
ಇಂಥ ಕುತ್ಕೊಬಾರ ಕುತ್ಕೊ.
ಹ್ಞೂ ಈಗ ರಾಜ್ಯ ಸರ್ಕಾರದ ಏನೂ ಇಲ್ಲ ಈ ಸರಿ ಬಂದಾಗ ಪ್ಲ್ಯಾನ್ ಇಲ್ಲ.
ಕೇಂದ್ರ ಸರ್ಕಾರದವು ಯಾವೂ ಇಲ್ರಿ. ಆ ಮೊನ್ನೆ ವಿಲೇಜ್ ಅಕೌಂಟೆಂಟ್ನೇ ಕೇಳಿದೆ, ನಂಗೆ ಒಂದು ಮನೆ ಹಾಕ್ಸಿ ಕೊಟ್ಬಿಟ್ರಿ ಐದು ಲಕ್ಷ ರೂಪಾಯ್ದು.
ಹ್ಞೂ ಅದು ಅದು ಬಂದ್ರೆ ಅದು ಒಂದೂವರೆ ಲಕ್ಷ ಬರ್ತೈತಿ. ಹಾಂ, ಶಾನ್ಭವ್ರ ಹತ್ರ.
ಹಾಂ, ಶಾನ್ಭೋಗ್ರ ಹತ್ರ ಕೇಳಿದ್ರೆ, ಇಲ್ಲ ಮಂಜಣ್ಣ ಮನೆ ಯಾವ ಐದು ಲಕ್ಷದ ಮನೆಯೇ ಇಲ್ಲ ಅಂತ ಅಂದ್ರು ಅವರು.
ಹಾಂ. ಹ್ಞೂ ಹ್ಞೂ
ಆಮೇಲೆ ಯಾವ ಮೆಂಬರ್ಗಳು ಅವ್ರು ಯಾರು ಸಪೋರ್ಟ್ ಮಾಡಲ್ಲ ಬಿಡ್ರಿ. ನಾವು
ಇದೆ ಅವರು ಈಗ ಏನಾಕತಿ ಅಂದ್ರೆ ಅವರು ಅವ್ರ ಅನುಕೂಲಕ್ಕೆ ತಕ್ಕಂಗೆ ಬರ್ತಾರ ಹೋಕಾರ. ಇಲ್ಲಿ ಯಾರು
ಕುತ್ಕೋರಿ ಕುತ್ಕೋರಿ ಕುತ್ಕೋರಿ.
ಇಲ್ಲಿ ಯಾರು ಸ್ಪಂದನೆ ಮಾಡಲ್ಲ.
ಓಯ್ ಓಯ್ ಏ ಹ್ಞೂ.
ಯಾಕೆ ಸ್ಪಂದನೆ ಮಾಡಲ್ಲ ಅಂದ್ರೆ ಅವರು ಓಟ್ ಓಟ್ ಬೇಕಾದಾಗ ಅವ್ರ ಅನುಕೂಲ ಇದ್ದಾಗ.
ಆಮೇಲೆ ಇನ್ನೂ ಒಂದು ಹೇಳ್ತೇನೆ ಕೇಳ್ರಿ.
ಹ್ಞೂ
ವಿಜೇಂದ್ರ ಮತ್ತು ರಾಘವೇಂದ್ರ ಇಬ್ಬರು ಇದ್ರು.
ಹ್ಞೂ ಹ್ಞೂ ಹ್ಞೂ
ಹೋಗಿದ್ವಿ ನಾನು ನನ್ನ ಮಗಳು.
ಹ್ಞೂ
ಹೋದ್ರೆ ಸೌಜನ್ಯಕರ ಒಂದು ನಿಯತ್ತಿಂದ ಮಾತಾಡಲಿಲ್ಲ ಅವರು.
ಹೌದೌದು.
ನನ್ನ ನಂದೇ ನೂರು ರೂಪಾಯಿ ಖರ್ಚು ಮಾಡ್ಕೊಂಡು ಶಿಕಾರಿಪುರಕ್ಕೆ ಹೋಗಿದ್ವಿ.
ಹಾಂ ಹಾಂ ಹಾಂ
ಹೋಗಿ ಅವ್ರನ್ನ ಮಾತಾಡಿಸಿ, ಹಿಂಗೆ ಹಿಂಗಿದೆ ಸರ್ ನನ್ನ ಪರಿಸ್ಥಿತಿ ಈ ಥರ ಇದೆ ಅಂತೆಲ್ಲ ಕೇಳಿದ್ರೆ, ಅವೆಲ್ಲ ಯಾವುದಕ್ಕೂ ನಾವೇನು ಹೆಲ್ಪ್ ಮಾಡೋಕ್ಕಾಗಲ್ಲಪ್ಪ ಅಂದ್ಬಿಟ್ರು.
ಹಾಂ ಹ್ಞೂ
ಅದನ್ನ ಹಂಗಂತಿದ್ದಂಗೆ ನನ್ನ ಮಗಳಿಗೆ ಬೇಜಾರಾಗ್ಬಿಡ್ತು. ಅದನ್ನ ಅಲ್ಲ ವಯಸ್ಸಿಗೆ ಬಂದಾಳ್ರೆ, ಈಗ ಅವಳಿಗೆ ಒಂಥರ ಆಗ್ಬಿಡ್ತು.
ಹೌದು. ಹ್ಞೂ
ಇನ್ನೂ ಅವ್ರ ಮ ಆಫೀಸ್ ಮೆಟ್ಲು ಇಳ್ದಿಲ್ಲ, ಅವ್ರ ಮನೆ ಮೆಟ್ಲು ಅಲ್ಲೇ ಹೇಳ್ಬಿಟ್ಲು ನನ್ನ ಮಗಳು, ಯಾವ ಕಾರಣಕ್ಕೂ ನಿಂದು ನೋಟ ಆಗಲಿ ಓಟು ಓಟ ಮನ್ಯಾಗ ಯಾರ್ದು ಹಾಕಿಸ್ಬೇಡ ಬಿ ಜೆ ಪಿಯರಿಗೆ ಅಂದ್ಬಿಟ್ರು.
ಹ್ಞೂ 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 ಹ್ಞೂ
ಹಾಗೆ ಅಂದ್ಲ. ಅವನು ಮಿಕ್ಕಿ ಮಿಕ್ಕಿ ಹಿಂದೆ ತಿರುಗಿ ನೋಡಿದ್ರು ಅವರು.
ಹ್ಞೂ
ಆಮೇಲೆ ನಮ್ಮ ಹತ್ರ ಮಾತಾಡೋದು, ಪಿ ಎಗೆ ಕಣ್ಣು ಜೂಟೋದು, ಈ ಥರದ್ದೆಲ್ಲ ಆಕ್ಷನ್ ಮಾಡಿದ್ರಂತವ್ರು. ನನಗೆ ಕಣ್ಣು ಕಾಣಲ್ಲ ನೋಡ್ರಿ, ನಂಗೆ ಕಣ್ಣು ಕಾಣಲ್ಲಲ್ಲ, ನಂಗೆ ಹೆಂಗೆ ಗೊತ್ತಾಗತ್ತೆ?
ಅದೇ ನಿಮಗೆ ನಿಮಗೆ ಕಣ್ಣು ಕಾಣಲ್ಲ ಪಾಪ, ಏನಾಗತ್ತೆ ಅಂತ ಗೊತ್ತಾಗಲ್ಲ.
ನೀವು ಈಗ ಎದುರಿಗೆ ಏನು ಮಾಡ್ತಿದ್ದೀರಿ ಅಂತ ನಂಗೆ ಗೊತ್ತಾಗಲ್ಲ.
ಹಾಂ,
ನಿಮ್ಮ ಮಾತಿನ ವೈಖರಿ ಮೇಲೆ ಮಾತಾಡ್ತೀನಿ ಅಷ್ಟೇ ನಾನು.
ಅದೇ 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 ಅದೇ.
ನಿಮ್ಮ ಧ್ವನಿ ಅಷ್ಟು ಕೇಳ್ತೀನಿ ನಾನು.
ಹಾಂ
ಹ್ಞೂ ಅಷ್ಟು ಬಿಟ್ಟರೆ ನನಗೆ ನೀವು ಅಲ್ಲಿ ಏನು ಮಾಡ್ತೀರಿ, ನಿಮ್ಮ ಕೈಯಾಗ ಏನು ಹಿಡ್ಕೊಂಡಿರಿ, ಅದ್ಯಾವುದು ನಮ್ಗೆ ಗೊತ್ತಾಗಲ್ಲ.
ಹಾಂ ಹಾಂ
ಹಂಗಾಗಿ ಅವಳು ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ಲಲ್ಲ, ಹಂಗಾಗಿ ಅವಳು ಹಾಗೆ ಅಂದ್ಬಿಟ್ಲು, ಈ ಥರ ಹಿಂಗೆಲ್ಲ ಮಾಡ್ತಾರಪ್ಪಾಜಿ.
ಹ್ಞೂ ಮಾತಲ್ಲಿ ಮಾತಾಡೋದೊಂಥರ, ಸೊನ್ನೆ ಮಾಡೋದೊಂಥರ ಅಂತ.
ಹ್ಞೂ, ಸೊನ್ನೆ ಮಾಡೋದೊಂಥರ ಮಾಡಿದ್ರು ಅವರು.
ಹಾಂ
ಸೊ ಆಯ್ತಲ್ಲ ಅಪ್ಪಾಜಿ, ನನ್ನ ಮರ್ಯಾದೆ ಹೋಗತಿ, ನಾನು ಈಗ ನಾನು ಸಣ್ಣವಳಲ್ಲ, ನಾನು ಕರ್ಕೊಂಡು ಅಡ್ಡಾಡ್ಬಾರ್ದು ನೀನು ಅಂದ್ಬಿಟ್ಲು.
ಹ್ಞೂ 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 ಅದೇ ಅದೇ. ಇಲ್ಲ ಮತ್ತು ಹೆಣ್ಮಕ್ಳು ಯಾರ ಗಂಡ್ಮಕ್ಳಿದ್ರೆ ಅದು ವಿಚಾರ ಬೇರೆ.
ಒಬ್ಬರೇ. ಹ್ಞೂ ರೀ.
ಈ ಹೆಣ್ಮಕ್ಳು ಏನು ಬಡ್ದಾಡ್ತಾವೆ?
ಅದಕ್ಕೆ ಎಲ್ಲೆಲ್ಲರ ಹೋಗ್ಬೇಕು ಅನ್ನಿಸ್ತೈತಿ ಜೀವ, ಬಟ್ ನಾನು ಕರ್ಕೊಂಡು ಹೋಗೋರು ಅವರೆಲ್ಲ ಇಲ್ಲ.
ಹ್ಞೂ ಅದು ಓಡಾಟ ಕಸ.
ಈಗ ಆ ಹುಡುಗಿ ಕರ್ಕೊಂಡು ಎಲ್ಲಿ ಹೋಗ್ತೀರಿ? ಅದ್ರಾಗ ಈಗಿನ ವಾತಾವರಣ ನೋಡಿ ಹೆಂಗಿದೆ,
ಈಗಿನ ವಾತಾವರಣ ಎಲ್ಲಿ ಓಡಾಡಂಗಿಲ್ಲ.
ಎಲ್ಲಿ ಎಲ್ಲ ಕಾಮಿಷ್ಟ್ರೇ ಇರೋದೀಗ.
ಹೌದು,
ಆ ಹುಡುಗಿ ಹರಿಯೋದು ಹುಡುಗಿ ಕರ್ಕೊಂಡು ಹೋಗಿ.
ಈ ಎಮ್ ಎಲ್ ಎ ಎಂ ಪಿಗಳು ಕಾಮೇಶ್ವರ ಆಗ್ಬಿಟ್ಟಾರ ಈಗ.
ಹಾಂ, ಪರಿಸ್ಥಿತಿ ಹಿಂಗಿದೆ. ಏನ ಎದ್ದೇಳಿ.
ಇರಲಿ ಇರ್ಲಿ ಇರಲಿ ಬಿಡ್ರಿ, ಇರಲಿ ಇರಲಿ.
ಇರ್ಲಿ ಬಿಡ್ರಿ, ಇರ್ಲಿ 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 ಬಿಡ್ರಿ, ಇರ್ಲಿ ಮಕರ್ಮ.
ಅವ್ರಿಗೂ ಪಾಪ ಕಣ್ಣು ಕಾಣಲ್ಲ, ಅಲ್ಪ ಸ್ವಲ್ಪ ಕಾಣ್ತದಂತ.
ರಾತ್ರಿ ಫುಲ್ ಇಲ್ಲ, ಸಾಯಂಕಾಲ ಆತಂದ್ರೆ
ಹಾಂ, ಸಂಜೆ ಕಡೆಗೆ ಪೂರ್ತಿ ಇದು ಮೇಳಗಣ್ಣ.
ಏನು ಕಾಣಲ್ಲ.
ನಮಸ್ಕಾರ ಎಲ್ಲ ಸ್ನೇಹಿತರಿಗೂ. ನಾವು ಹಿರೇಕೆರೂರು ತಾಲೂಕು ಅಧ್ಯಕ್ಷರು, ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಸೇನೆಯ ಹಿರೇಕೆರೂರು ತಾಲೂಕು ಅಧ್ಯಕ್ಷರು. ಇಲ್ಲಿ ನಾವೀಗ ಶಿವಮೊಗ್ಗ ಡಿಸ್ಟಿಕ್ಕು, ಶಿಕಾರಿಪುರ ತಾಲೂಕು, ಶಿರಾಳಕೊಪ್ಪ ಪುರಸಭೆ, ತಡಗುಣಿ ಗ್ರಾಮ ತಡಗುಣಿ ಗ್ರಾಮಕ್ಕೆ ಬಂದಿದ್ವಿ. ಇಲ್ಲಿ ಮಂಜಣ್ಣ ಅಂತ ಹೇಳಿ ಅವರು ಕಣ್ಣು ಕಾಣ್ತಾ ಇಲ್ಲ ಅಂದರು. ಹಾಗೆ ಅವರು ಮನೆಯವ್ರಿಗೂ ಕೂಡ ಕಣ್ಣು ಕಾಣ್ತಾ ಇಲ್ಲ, ಅಲ್ಪ ಸ್ವಲ್ಪ ಕಾಣುತ್ತೆ, ಸಂಜೆ ಆದಮೇಲೆ ಪೂರ್ತಿ ಕಾಣೋದೇ ಇಲ್ಲ. ಆ ಕಾರಣದಿಂದ ಮಗಳು ಬೇರೆ ಪಿ ಯು ಸಿ ಓದ್ತಾ ಇದೆ, ಅವರಿಗೆ ಒಂದು ಓದುವಂಥ ಅವರಿಗೆ ಹುಮ್ಮಸ್ಸು, ಒಂದು ಉತ್ಸಾಹ ಇದೆ. ಆದರೆ ಇವರಿಗೆ ಈಗ ಇಲ್ಲಿ ನೋಡ್ತಾ ಇರ್ಬೇಕು ನೀವು, ಮನೆ ಕಾಣ್ತಾ ಇದೆ ನಿಮಗೆಲ್ಲ. ಈ ಮನೆ ಬಿದ್ದೋಗಿದೆ ಮಳೆಗಾಲದಲ್ಲಿ, ಒಂದು ಸೈಡ್ ಪೂರ್ತಿ ಕುಸಿತೋಗಿರೋದ್ರಿಂದ ಈಗ ಮನೆ ಕಟ್ಟಿಸ್ಲಿಕ್ಕೆ ಪ್ರಾರಂಭ ಮಾಡ್ಕೊಂಡಿದ್ದಾರೆ. ಅವ್ರ ಹತ್ರ ಹಣಕಾಸಿಂದು ಭಾಳ ತೊಂದರೆ ಇದೆ. ಆದ್ದರಿಂದ ಅವರು ನಮಗೆ ಈ ವಿಚಾರ ಎಲ್ಲ ತಿಳಿಸಿ ಇದಕ್ಕೊಂದು ಏನಾದರೂ ಒಂದು ದಾರಿ ಮಾಡಿಕೊಡ್ರಿ ಅಂತ ಹೇಳಿ ಅವರೊಂದು ವಿಚಾರ ಇಟ್ಟಿದ್ದಾರೆ ನಮ್ಮ ಹತ್ರ. ಅದರಿಂದ ಈ ನೋಡುಗರು ಯಾರೇ ಇರ್ಬೋದು, ಈ ವಿಡಿಯೋನ ಮೇಲ್ಮಟ್ಟದಲ್ಲಿ ಶೇರ್ ಮಾಡಿ. ಯಾರೇ ಒಂದು ಎಂ ಪಿಗಳು ಆಗಿರ್ಬೋದು, ಬೇಡ ಎಮ್ ಎಲ್ ಎಗಳು ಆಗಿರ್ಬೋದು, ಇಲ್ಲ ಸೊರಬ ತಾಲೂಕಿನ ಯಾವುದೇ ಒಂದು ಶಾಸಕರಾಗಿರ್ಬೋದು, ಇವರಿಗೆಲ್ಲ ನೀವು ವಿಷಯನ ತಿಳಿಸ್ಬೇಕಂದ್ರೆ ಇದನ್ನ ಈ ವಿಡಿಯೋಗಳನ್ನ ಶೇರ್ ಮಾಡ್ಬೇಕು ನೀವು. ನೀವು ಶೇರ್ ಮಾಡಿದರೆ ಇವ್ರಿಗೊಂದು ಜೀವನಕ್ಕೆ, ಇವರು ಒಂದು ಮನೆ ಕಟ್ಟಿಸ್ಲಿಕ್ಕೆ ಒಂದು ಅನುಕೂಲ ಆಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಯಾರೇ ಇರಲಿ ನೋಡೋರು ಪ್ರತಿಯೊಬ್ಬರು ಈ ವಿಡಿಯೋನ ಒಂದು ಶೇರ್ ಮಾಡಿ. ಇವರ ಮನೆ ಪ್ರಾಬ್ಲಮ್ ಈ ಥರ ಇದೆ, ಇಬ್ರಿಗೂ ಕಣ್ಣು ಕಾಣೋದಿಲ್ಲ, ಆದ್ದರಿಂದ ದುಡಿಯೋ ಶಕ್ತಿ ಅಂತೂ ಇಲ್ಲ, ದುಡಿಯೋಕ್ಕಾಗೋದಿಲ್ಲ. ಕಣ್ಣು ಕಾಣಲಿದ್ದಾರೆ ಯಾರು ಕೆಲಸ ಕೊಡ್ತಾರೆ ಇವತ್ತಿನ ದಿನದ? ಆದ್ದರಿಂದ ದಯವಿಟ್ಟು ನಿಮಗೆಲ್ಲ ಕೈ ಮುಗಿತೀನಿ. ಅವ್ರ ನಂಬರ್ ಕೂಡ ನಾನು ಹಾಕ್ತೀನಿ, ಅವ್ರನ್ನ ಸಂಪರ್ಕ ಮಾಡುವಂಥವ್ರು ಸಂಪರ್ಕ ಮಾಡಿ, ಅವ್ರಿಗೆ ಎಷ್ಟಾಗುತ್ತೋ ನೀವು ನಿಮ್ಮ ಕೈಯಿಂದ ಸಹಾಯ ಮಾಡುವಂಥ ಒಂದು ಪ್ರೋತ್ಸಾಹಧನ ನೀಡಿ. ಆದ್ದರಿಂದ ಇವರ ಒಂದು ಒಂದು ಜೀವನ ಮುಂದೆ ಸಾಗಲಿ, ಅವರೊಂದು ಇರೋವರೆಗೂ ಅವ್ರ ಮಕ್ಕಳು ಮರಿನ ಒಂದು ಓದಿಸಿ ಅವರೊಂದು ಉನ್ನತ ಮಟ್ಟದಾಗೆ ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರಾಗಿ ಪದವೀಧರರಾಗಿ ಬೆಳೀಲಿ. ಆ ಕಾರಣಕ್ಕೆ ತಾವು ಪ್ರತಿಯೊಬ್ಬರು ನೋಡೋರು ಶೇರ್ ಮಾಡಿ, ದಯವಿಟ್ಟು ಶೇರ್ ಮಾಡಿ ಇದನ್ನ, ಈ ವಿಡಿಯೋನ. ಈಗ ನಂಬರ್ ಹಾಕಿ ಕಳಿಸ್ಬಿಡ್ತೀನಿ ಈಗ.
ಅವ್ರ ತಂಗಿನೂ ಐತೆ, ಅವ್ರ ತಂಗಿನೂ.
ಎಲ್ಲಿ ಅವರು?
ಆಕೆ ಬುದ್ಧಿಮಾಂದ್ಯತೆ.
ಹ್ಞೂ, ಸ್ವಲ್ಪ
ಹ್ಞೂ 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 ಹ್ಞೂ
ತಂಗಿ ಮದುವೆ ಆಗಿಲ್ಲ,
ಹಾಂ ಹಾಂ ಹಾಂ
ಹ್ಞೂ.
ಅದು ಏಜ್ ಆಗಿದ್ದಾವೆ, ಮದುವೆ ಮಾಡಿಲ್ಲ. ಅವ್ರು ಜ ಜಡೆ ಬಂದಿದೆ ಅವಳಿಗೆ.
ಹಾಂ.